ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಪ್ಪತ್ತೇಳನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ನೋಡವ್ವ, ಪತ್ರ ಸಿದ್ಧ ಆಗದೆ. ನಿಮ್ಮ ಸಾಲ ಇಪ್ಪತ್ತೈದು ಲಕ್ಷ, ಜೊತೆಗೆ ಧರ್ಮದ ಬಡ್ಡಿ ಒಂದು ಲಕ್ಷ, ಒಟ್ಟು ಇಪ್ಪತ್ತಾರು ಲಕ್ಷ ಮುರ್ಕೊಂಡು ಇಪ್ಪತ್ನಾಲ್ಕು ಲಕ್ಷ ಕೊಡ್ತೀನಿ. ಓದಿ ಸೈನ್ ಹಾಕ್ಬಿಡಿ ಎಂದ ಸಿದ್ದಣ್ಣ. ಆದಿ ಸೌಭಾಗ್ಯಮ್ಮ ಇಬ್ಬರು ಓದಿ ನೋಡಿದರು. ಆದಿ ಸೌಭಾಗ್ಯಮ್ಮನವರ ಮುಖ ನೋಡಿದ. ಸೌಭಾಗ್ಯಮ್ಮ ಕಷ್ಟದಿಂದ ದುಃಖ ತಡೆಯುತ್ತಿರುವುದು ತಿಳಿಯುತ್ತಿತ್ತು. ಸೌಭಾಗ್ಯಮ್ಮನ ಎದುರಿಗೆ ತಾವು ತೋಟ ಪಟ್ ಕಟ್ಟಲು ಪಟ್ಟ ಕಷ್ಟ ನೆನಪಾಗುತ್ತಿದ್ದರೆ ಆದಿಗೆ ತಾನು ತೋಟದಲ್ಲಿ ಕಳೆದ ಸುಂದರ ಕ್ಷಣಗಳ ನೆನಪು ಬಾಧಿಸುತ್ತಿತ್ತು. ಬ್ಯಾಗ ಸೈನ್ ಹಾಕ್ಬಿಡ್ರವ್ವ, ರಾವ್ ಕಾಲ ಶುರುವಾಗ್ತದೆ, ಅವಸರಿಸಿದ ಸಿದ್ದಣ್ಣ. ಒಂದು ನಿಮಿಷ ಸೌಕರ್ಯ, ದನಿ ಬಂದತ್ತ ಎಲ್ಲರೂ ತಿರುಗಿ ನೋಡಿದರು. ಯಾರಿದು? ಯಾರು ಹೆಣ್ ಹೆಣ್ಮಗ? ಸಣ್ಣ ದನಿಯಲ್ಲಿ ಪಕ್ಕದಲ್ಲಿ ನಿಂತ ಆಳನ್ನು ವಿಚಾರಿಸಿದ ಸಿದ್ದಣ್ಣ. ಆದಿಯಪ್ಪನ ಹೆಂಡ್ರು, ನಿಧಾನವಾಗಿ ಹೇಳಿದ ಆಳು. ಓ, ಓದ್ದೋಳು, ಹುಬ್ಬೆತ್ತಿ ಹೇಳಿದ ಸಾವುಕಾರ ಸಿದ್ದಣ್ಣ. ಸಿದ್ದಣ್ಣನ ನೋಟ ಅದಿತಿಯನ್ನು ಮೇಲಿನಿಂದ ಕೆಳಗಿನ ತನಕ ಅಳೆಯುತ್ತಾ ಇದ್ದುದನ್ನು ಕಂಡು ಆದಿ ಹುಬ್ಬುಗಂಟಿಕ್ಕಿ, ಅದಿತಿ, ನೀನ್ಯಾಕೆ ಬರೋಕ್ಕೋದೆ? ನಾವೆಲ್ಲ ಮಾತಾಡಾಗಿದೆ, ಈ ವ್ಯವಹಾರ ಮುಗಿಸ್ಬರ್ತೀವಿ, ನೀನು ಮನೆಗೆ ನಡಿ ಎಂದ. ಒಂದು ನಿಮಿಷ ಆದಿ, ನಾನು ಈ ವ್ಯವಹಾರಕ್ಕೆ ಸಂಬಂಧಪಟ್ಟೋಳೆ ಎಂದು ಹೇಳುತ್ತಾ ಸೌಭಾಗ್ಯಮ್ಮ ಅವರ ಪಕ್ಕದಲ್ಲಿ ಇದ್ದ ಕುರ್ಚಿಯ ಮೇಲೆ ಕುಳಿತಳು. ಸೌಭಾಗ್ಯಮ್ಮ ಅವರ ಹತ್ತಿರ ಬಾಗಿ, ಅತ್ತೆ ಪ್ಲೀಸ್ ನೀವು ನನಗೆ ಸಪೋರ್ಟ್ ಮಾಡಿ. ನಾವು ಈ ತೋಟ ಮನೆನ ಉಳಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡದೆ ಕೈ ಚೆಲ್ಲೋದು ಸರಿ ಅನ್ನಿಸ್ತಾ ಇಲ್ಲ ಎಂದು ಹೇಳಿದಳು ನಿಧಾನವಾಗಿ ಅವರಿಗೆ ಮಾತ್ರ ಕೇಳುವಂತೆ. ತಕ್ಷಣವೇ ಕುರ್ಚಿ ಬಿಟ್ಟು ಎದ್ದ ಸೌಭಾಗ್ಯಮ್ಮ, ಅದಿ ಇವತ್ತಿನ ದಿನ ಚೆನ್ನಾಗಿಲ್ವಂತೆ, ಭೂಮಿ ಖರೀದಿ ಆಗಲಿ ವಿಕ್ರಯ ಆಗಲಿ ಎರಡೂ ಇವತ್ತಿನ ದಿನಕ್ಕೆ ಆಗ್ಬರಲ್ವಂತೆ, ಅದನ್ನೇ ಅದಿತಿ ಹೇಳ್ತಾ ಇರೋದು ಎಂದರು. ನಂಗದ್ರಾಗೆಲ್ಲ ನಂಬಿಕೆ ಇಲ್ಲ ಕಣವ್ವ, ಒಳ್ಳೆ ಮನಸ್ಸಿಂದ ಮಾಡೋ ಕೆಲಸಕ್ಕೆ ಘಳಿಗೆ ದಿನ ನೋಡಬಾರ್ದು ಎಂದನು ಸಿದ್ದಣ್ಣ. ಸ್ವಲ್ಪ ಹೊತ್ತಿನ ಮುಂಚೆ ಇವನೇ ಅಲ್ವಾ ರಾಹುಕಾಲದ ಬಗ್ಗೆ ಮಾತನಾಡುತ್ತಾ ಇದ್ದಿದ್ದು ಎಂದು ಯೋಚಿಸಿದ ಸೌಭಾಗ್ಯಮ್ಮ, ಆದರೆ ನಾವು ನಂಬ್ತೀವಿ ಸಿದ್ದಣ್ಣ, ನಮ್ಮ ಭೂಮಿ ಕೊಂಡ್ಕೊಳ್ಳೋ ನೀನು ಕೂಡ ಅದರಿಂದ ಅಭಿವೃದ್ಧಿ ಹೊಂದಬೇಕು. ಹಾಗಾಗಿ ಇವತ್ತು ಬೇಡ, ಒಳ್ಳೆ ದಿನ ವಿಚಾರಿಸ್ಕೊಂಡು ಬಂದು ಆಮೇಲೆ ವ್ಯವಹಾರ ಮುಂದುವರಿಸ್ತೀವಿ ಎಂದರು ದೃಢವಾಗಿ. ಹೊರಡುವ ಮುಂಚೆ ಕೃಷ್ಣಪ್ಪ ಬರೆದುಕೊಟ್ಟಿದ್ದ ಪತ್ರದ ಪ್ರತಿಯೊಂದನ್ನು ತೆಗೆದುಕೊಳ್ಳುವುದನ್ನು ಮರೆಯಲಿಲ್ಲ ಅದಿತಿ. ಸುಹಾಸ, ಇನ್ನು ಮೂರ್ನಾಲ್ಕು ದಿನ ಅಷ್ಟೇ ನಿಂಗೂ ಇಲ್ಲಿಗೂ ನಂಟು, ಆಮೇಲೆ ಎಂದು ನಿಟ್ಟುಸಿರಿಟ್ಟ ನಿಹಾಲ್. ಮತ್ತಿಲ್ಲಿಗೆ ವಾಪಸ್ ಬರೋದೇ ಇಲ್ವಾ ಎಂದು ಕೇಳಿದ. ಏಯ್, ಹಂಗ್ಯಾಕೆ ಹೇಳ್ತೀಯ? ಎರಡು ವರ್ಷದ ಕೋರ್ಸ್ ಮುಗಿದ ಮೇಲೆ ವಾಪಸ್ ಬಂದೇ ಬರ್ತಾನೆ. ನೀನೊಳ್ಳೆ, ಅವನೇನೋ ಅಲ್ಲೇ ಇದ್ಬಿಡ್ತಾನೆ ಅನ್ನೋ ಥರ ಹೇಳ್ತಾ ಇದೀಯ, ನೇಹಾ ನಿಹಾಲ್ ತಲೆಯ ಹಿಂದುಗಡೆ ಒಂದೇಟು ಕೊಟ್ಟು ಹೇಳಿದಳು. ಕಸಿನ್ಸ್ ಮೂರೂ ಜನವೂ ತೋಟದ ಮನೆಯ ಹತ್ತಿರ ಇದ್ದ ಪಂಪ್ಸೆಟ್ ಬಳಿ ಕುಳಿತು ಹರಟೆ ಹೊಡೆಯುತ್ತಿದ್ದರು. ಮತ್ತದು ಅವರು ನಿತ್ಯವೂ ಸೇರುವ ಜಾಗವಾಗಿತ್ತು. ನಿಂಗೆ ಗೊತ್ತಿಲ್ಲ ಸುಮ್ಮನಿರೆ, ನೀನು ಹೇಳೋ ಸುಹಾಸ ಕೇಳಿದ ನಿಹಾಲ್. ಯಾರೋ ಹೇಳಿದ್ದು ನಿಂಗೆ ನಾನು ವಾಪಸ್ ಬರಲ್ಲ ಅಂತ? ಓದು ಮುಗಿಸಿ ಒಂದೆರಡು ವರ್ಷ ಅಲ್ಲೇ ಕೆಲಸ ಮಾಡಿ ಬರ್ತೀನಿ. ಓದಿಗೆ ಮಾಡಿರೋ ಸಾಲ ತೀರಿಸ್ಬೇಕಲ್ಲ, ಅದಕ್ಕೆ ದುಡ್ದು ಸ್ವಲ್ಪ ದುಡ್ಡು ಮಾಡ್ಕೊಂಡು ಬರ್ತೀನಿ ಎಂದ ಸುಹಾಸ್. ಹೌದಪ್ಪ, ದುಡ್ಡು ಬೇಕು, ಸಾಲ ಗೀಲ ಎಲ್ಲ ಮಾಡಬಾರ್ದು. ಸಾಲ ಮಾಡಿದ್ರೆ ಈಗ ಆದಿಭಾವಂಗಾದ ಹಾಗಾಗುತ್ತೆ ನಿಹಾಲ್ ಹೇಳಿದಾಗ, ಪಾಪ ಆದಿಭಾವ ಏನೂ ತಪ್ಪು ಮಾಡದೇ ಇದ್ದರೂ ಅಷ್ಟೊಂದು ದುಡ್ಡು ಕಷ್ಟಪಟ್ಟು ತೀರಿಸ್ಬೇಕು, ಎಲ್ಲ ಆಗಿದ್ದು ಅವ್ರ ಅಪ್ಪನಿಂದ. ನೇಹ ಹೇಳಿ ಮುಗಿಸುವಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಅಭಯ್ನನ್ನು ನೋಡಿದರು. ಅವನ ಮನೆಯ ವಿಷಯವನ್ನೇ ಮಾತನಾಡುತ್ತಾ ಇದ್ದುದರಿಂದ ನೇಹಾ ನಿಹಾಲ್ಗೆ ಅಭಯ್ನನ್ನು ಎದುರಿಸಲು ಮುಜುಗರವಾಯಿತು. ಸಾರಿ ಅಭಯ್ ಎಂದು ಹೇಳಿದಳು ನೇಹಾ ತಲೆ ತಗ್ಗಿಸಿ. It's okay ಬಿಡು, ಇರೋ ವಿಷಯ ತಾನೇ ನೀನು ಹೇಳಿದ್ದು ಎಂದ ಬೇಸರದಿಂದ. ಅಪ್ಪ ಮಾಡಿದ ತಪ್ಪಿಂದ ಮನೇಲಿ ನೆಮ್ಮದಿನೇ ಇಲ್ಲಾಗಿದೆ. ಅಣ್ಣ ಅತ್ತಿಗೆ ಯಾವಾಗಲೂ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಾನು ಅವರಿಗೇನೂ ಸಹಾಯ ಮಾಡೋದಕ್ಕಾಗ್ತಾ ಇಲ್ಲ ಅನ್ನೋ ಬೇಸರ ನಂದು. ಅದಕ್ಕೆ ಎಂದು ಮಾತು ನಿಲ್ಲಿಸಿದ. ಅದಕ್ಕೆ ಅದಕ್ಕೇನು ಮಾಡಬೇಕು ಅಂತಿದೀಯಾ ನಿಹಾಲ್ ಕೇಳಿದ. ನಾನು ಏನಾದರೂ ಕೆಲಸ ಹುಡ್ಕೊಳ್ಳೋಣ ಅಂತ. ನೀನು ಕೆಲಸ ಮಾಡೋಕ್ಕೆ ಹೋದರೆ ನೀನು ಓದಿನ ಗತಿ? ಅಚ್ಚರಿಯಿಂದ ಕೇಳಿದಳು ನೇಹ. ಅಣ್ಣ ಅತ್ತಿಗೆ ಅಪ್ಪ ಮಾಡಿರೋ ಸಾಲ ತೀರಿಸಿದ್ರೆ ಸಾಕಾಗಿದೆ. ಅದರ ಮಧ್ಯ ನನ್ನ ಓದು ಮತ್ತು ಅನುನ ಹಬ್ಬ ಹರಿದಿನಗಳಿಗೆ ಕರೆಸೋದು, ಮುಂದೆ ಅವಳು ಬಸ್ರು ಬಾಣಂತನ, ಇದ್ರ ಖರ್ಚು ಸುಮ್ಮನೆ ಆಗುತ್ತಾ? ಅದಕ್ಕೆ ನಾನು ಕೂಡ ಕೆಲಸಕ್ಕೆ ಸೇರಿಕೊಂಡ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ. ಅಭಯ್ ಓದಿನಲ್ಲಿ ಚುರುಕಾಗಿದ್ದ ಹುಡುಗ. ಅಂಥ ಹುಡುಗ ಓದು ನಿಲ್ಲಿಸ್ತೇನೆ ಎಂದಾಗ ಸಹಜವಾಗಿಯೇ ಮೂವರಿಗೂ ಬೇಸರವಾಗಿತ್ತು. ತಪ್ಪು ಮಾಡ್ತಾ ಇದೀಯಾ ಅಭಯ್, ಇನ್ನೆರಡು ವರ್ಷ ಹೋದರೆ ನೀನು ಓದು ಮುಗಿಯುತ್ತೆ, ಆಮೇಲೆ ಒಂದು ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ. ಕೆಲಸ ಸಿಕ್ಕ ಮೇಲೆ ಸಾಲ ತೀರ್ಸೋಕೆ ನಿನ್ನ ಕೈಲಾದ ಸಹಾಯ ಮಾಡ್ಬೋದು. ಅದೇ ಈಗ ನೀನು ಓದನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ಎಷ್ಟು ಮಹಾ ಸಂಬಳದ ಕೆಲಸ ಸಿಗ್ಬೋದು? ಅದರಿಂದ ನೀನು ಆದಿ ಅಣ್ಣಂಗೆ ಸಹಾಯ ಮಾಡೋದಕ್ಕಿಂತ ಅವ್ರಿಗೆ ಕೊಡೋ ನೋವೇ ಹೆಚ್ಚು ಎಂದ ಸುಹಾಸ. ಅವರೆಲ್ಲ ಕಷ್ಟಪಡುವಾಗ ನಾನು ನೆಮ್ಮದಿಯಾಗಿ ಓದೋಕ್ಕಾಗುತ್ತೇನೋ? ನೆಮ್ಮದಿಯಾಗಲ್ಲಪ್ಪ, ಹೆಚ್ಚು ಶ್ರಮ ಹಾಕುವುದು, ಒಳ್ಳೆ ಮಾರ್ಕ್ಸ್ ತಗೊಂಡು ಒಳ್ಳೆ ಕೆಲಸ ತಗೊಳ್ಳೋ ಕಡೆ ಗಮನ ಕೊಡು. ನೀನು ಆದಿ ಅಣ್ಣಂಗೆ ಬಲವಾಗಿ ನಿಲ್ಲಬೇಕು ಎಂದ ಸುಹಾಸ. ಸುಹಾಸ್ ಏನೇ ಸಮಾಧಾನ ಹೇಳಿದರೂ ಅಭಯ್ ಮನಸ್ಸಿಗೆ ಮಾತ್ರ ನೆಮ್ಮದಿ ಇಲ್ಲದಾಗಿತ್ತು.
ನಿಜ ಹೇಳಿ, ನಮ್ಮ ಅದಿತಿ ಆದಿತ್ಯ ಏನಾದರೂ ತೊಂದರೆಲಿದ್ದಾರಾ? ವಾರಿಜಾಳ ದನಿಯಲ್ಲಿ ಸಣ್ಣ ನಡುಕ. ವರು, ಟೆನ್ಷನ್ ಮಾಡ್ಕೊಳ್ಬೇಡ. ಸಮಸ್ಯೆ ಆಗಿರೋದಂತೂ ನಿಜ, ಆದರೆ ಈಗಾಗಲೇ ಪರಿಹಾರ ಸಿಗೋ ಹಾಗಿದೆ ಎಂದ ಶ್ರೀಕಾಂತ್ ಸಮಾಧಾನ ಮಾಡುವ ದನಿಯಲ್ಲಿ. ಏನು ಸಮಸ್ಯೆ? ವಾರಿಜಾಳ ಮನದಲ್ಲಿ ಮೂಡಿದ್ದ ಕಳವಳ ದನಿಯಲ್ಲೂ ಕಾಣುತ್ತಿತ್ತು. ಕೃಷ್ಣಪ್ಪ ಮೋಸ ಮಾಡಿಬಿಟ್ಟಿದ್ದಾನೆ ಎಂದು ಹೇಳುತ್ತಾ ನಡೆದ ಎಲ್ಲ ವಿಷಯ ಹೇಳಿದರು ಶ್ರೀಕಾಂತ್. ಈಗ ಲಾಯರ್ ಸಹಾಯ ತಗೊಳ್ತಾ ಇದ್ದಾರೆ. ಮೋಸ್ಟ್ಲಿ ಹೆಚ್ಚಿನ ತೊಂದರೆ ಏನೂ ಆಗಲಿಕ್ಕಿಲ್ಲ. ಆದರೆ ಒಂದಷ್ಟು ಸಾಲದ ಹೊರೆ ಅಂತೂ ಆದಿ ತಲೆ ಮೇಲೆ ಬೀಳುತ್ತೆ. ವಾರಿಜ ಏನೂ ಹೇಳದೆ ಸುಮ್ಮನೆ ಕುಳಿತಳು. ಅವಳ ಮನದಲ್ಲಿ ಯಾವ ಯೋಚನೆ ಓಡುತ್ತಿದೆ ಎಂದು ಶ್ರೀಕಾಂತನಿಗೆ ಅರಿವಾಗಲಿಲ್ಲ. ಏನಾದರೂ ಹೇಳುವರು? ಏನು ಹೇಳೋದು? ತಾಯಿಯಾಗಿ ಅದಿತಿಗೆ ಏನಾದರೂ ಸಹಾಯ ಮಾಡಬೇಕು ಅನ್ನಿಸ್ತಿದೆ. ಆದರೆ ಸೌಭಾಗ್ಯಮ್ಮ ಮತ್ತು ಆದಿ ತಪ್ಪು ತಿಳಿದುಕೊಂಡ್ರೆ ಅಂತ. ಅದಿತಿ ಕೂಡ ಅಲ್ಲಿ ಕೆಲಸ ಸಿಗ್ಬೋದು. ಸದ್ಯ ಅನು ಮದುವೆ ಒಂದು ಸುಸೂತ್ರವಾಗಿ ನಡೀತಲ್ಲ, ಅದಕ್ಕೂ ಮುಂಚೆ ಹೀಗಾಗಿದ್ದರೆ ಕಷ್ಟ ಆಗ್ತಿತ್ತು. ಏನೋ ದೇವರಿದ್ದಾನೆ ಎನ್ನುತ್ತಾ ನಿಟ್ಟುಸಿರು ಬಿಟ್ಟರು. ಶ್ರೀಕಾಂತ್ ಕೂಡ ನಿಟ್ಟುಸಿರು ಬಿಟ್ಟು, ಸದ್ಯ ನೀನು ಅರ್ಥ ಮಾಡ್ಕೊಂಡಿಯಲ್ಲ, ಎಲ್ಲಿ ನೀನು ಆ ದಿನ ತಪ್ಪು ತಿಳ್ಕೊತೀಯೋ ಅಂದ್ಕೊಂಡಿದ್ದೆ ಎಂದರು ಶ್ರೀಕಾಂತ್. ಆ ದಿನ ನಾನು ಸರಿಯಾಗಿ ತಿಳ್ಕೊಂಡಿದ್ದೀನಿ. ಅವನಿಗೂ ಜವಾಬ್ದಾರಿ ಕಡಿಮೆನೇ, ಅವನಪ್ಪನ ಹಾಗೆ. ಈ ಮಾತನ್ನು ನಾನು ಮದುವೆಗೆ ಮೊದಲೇ ಹೇಳಿದ್ದೆ. ಆದ್ರೇನು ಮಾಡೋದು, ಮನುಷ್ಯ ಅಂದಮೇಲೆ ನೂರಕ್ಕೆ ನೂರು ಯಾರೂ ಸರಿ ಇರಲ್ಲ. ನನಗೆ ವಾಗೀಶಣ್ಣಂಗೆ ಮುಂಗಾಪ, ನಿಮಗೆ ಅತಿಯಾದ ಭೋಳೆತನ. ಹಾಗೇನೇ ಆದಿ ಯಾವುದಕ್ಕೂ ಮುಂದುವರೆದು ಹೋಗೋ ಮನಸ್ಸಿಲ್ದಿದ್ದೋನು. ಇದ್ದ ಜಾಗದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ತಾನೆ. ನಮ್ಮ ಅದಿತಿ ಏನಾದರೂ ತೀರಾ ಮಹತ್ವಾಕಾಂಕ್ಷಿಯಾಗಿದ್ದರೆ ಅವರಿಬ್ಬರ ನಡುವೆ ಹೊಂದಾಣಿಕೆ ಕಷ್ಟ ಆಗ್ತಿತ್ತು. ಆದರೂ ಅದಿತಿ ಯಾವತ್ತೂ ಈ ರೀತಿ ಹಣದ ಸಮಸ್ಯೆಗಳನ್ನು ಎದುರಿಸ್ದೋಳಲ್ಲ. ಈಗ ಹೇಗೆ ನಿಭಾಯಿಸ್ತಾಳೋ ಏನೋ. ವರುವಿನ ಕಣ್ಣಿನಲ್ಲಿ ನೀರು ತುಂಬಿತು. ಎಲ್ರಿಗೂ ಸಮಸ್ಯೆಗಳನ್ನು ಎದುರಿಸಿ ಅನುಭವ ಇರಲ್ಲ, ಆದರೂ ಸಮಸ್ಯೆಗಳನ್ನು ಎದುರಿಸಲೇಬೇಕು ಅಲ್ವಾ? ಕೆಲವರಿಗೆ ದೊಡ್ಡ ಸಮಸ್ಯೆ, ಮತ್ತು ಕೆಲವರಿಗೆ ಚಿಕ್ಕ ಸಮಸ್ಯೆ. ಒಬ್ರಿಗೆ ದೊಡ್ಡದು ಅನ್ಸೋದು ಮತ್ತೊಬ್ಬರಿಗೆ ಚಿಕ್ಕದಾಗಿ ಕಾಣ್ಬೋದು. ಅದಿತಿಗೆ ಈಗ ಬೇಕಾಗಿರೋದು ಮಾನಸಿಕ ಬೆಂಬಲ. ಅಲ್ಲಿರೋರು ಕೂಡ ಅದೇ ಮಾಡ್ತಾ ಇದ್ದಾರೆ. ಮತ್ತು ನಾವು ಕೂಡ ಎಂದಾಗ ವಾರಿಜ ಶ್ರೀಕಾಂತನ ಎದೆಗೆ ಒರಗಿ ಕಣ್ಣೀರು ಮಿಡಿದಳು. ಛೇ, ಅದಿತಿನ ಆ ಆದಿತ್ಯಂಗೆ ಕೊಟ್ಟು ಮದುವೆ ಮಾಡಿದ್ದೇ ತಪ್ಪಾಯ್ತೋ ಏನೋ. ಮೊದಲೇ ಕೂಡು ಕುಟುಂಬ, ದೊಡ್ಡ ಜವಾಬ್ದಾರಿ, ಉಪಾಯವಾಗಿ ದೂರ ಇರಲಿ ಅಂದ್ಕೊಂಡೆ. ಈಗ ಈ ಸಾಲದ ಹೊರೆ ಬೇರೆ, ಆಸ್ತಿ ಕೂಡ ನಾಸ್ತಿ ಆಗುತ್ತೋ ಏನೋ. ಈಗ ನಾನೇನಾದರೂ ಹೇಳಿದ್ರೆ ಎಲ್ಲರೂ ನನ್ನ ಮೇಲೆ ಮುಗಿಬೀಳ್ತಾರೆ. ಈಗೇನೂ ಹೇಳಲ್ಲ. ಹೇಗಿದ್ರೂ ಆದ್ಯ ಫಾರಿನಿಗೆ ಹೊರಟಾಗ ಅವಳನ್ನು ಕಳಿಸೋಕೆ ಅಂತ ಅದಿತಿ ಇಲ್ಲಿಗೆ ಬಂದೇ ಬರ್ತಾಳೆ, ಆಗ ಅವಳ ಹತ್ರ ಮಾತಾಡ್ತೀನಿ ಎಂದು ಮನದಲ್ಲಿ ಯೋಚಿಸಿದಳು ವಾರಿಜ.
ಹೇಳಿ ಅದಿತಿ, ಏನು ವಿಷಯ? ಯಾಕಾಗೋ ಕೆಲಸ ಕಲ್ಲು ಹಾಕಿದ್ರಿ? ಸಿಟ್ಟಿನಿಂದ ಕೇಳಿದ ಆದಿ. ಆದಿ, ಇದು ನಿನ್ನ ಸ್ವಭಾವ ಅಲ್ಲ. ಯಾಕಿಷ್ಟು ಸಿಟ್ಟು? ಯಾರ ಮೇಲೆ ಸಿಟ್ಟು? ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ಮಾತಾಡು, ಸೌಭಾಗ್ಯಮ್ಮ ಆದಿಯ ಮಾತುಗಳನ್ನು ತಡೆದು ಹೇಳಿದರು. ಅದಿತಿ ನಿಂಗೆ ಕೇಳಿ ಬಯಸ್ತಾಳ? ಅವಳು ಈ ಸಂಸಾರದ ಭಾಗ ತಾನೆ? ಈ ಸಂಸಾರದ ಸುಖ ದುಃಖದ ಹೊಣೆ ಅವಳಿಗೂ ಇದೆ ತಾನೇ ಎಂದರು. ಆದಿ ತಲೆ ತಗ್ಗಿಸಿದ. ಅದಿತಿ ಕಡೆ ನೋಡಿ, ಸಾರಿ ಅದಿತಿ ಎಂದು ಹೇಳಿದ. ಆದಿ, ಈಗ ಬಂದಿರೋ ಕಷ್ಟಕ್ಕೆ ಎಲ್ಲರೂ ಕೂತು ಮಾತಾಡಿ ಪರಿಹಾರ ಹುಡುಕಬೇಕು. ಅದು ಬಿಟ್ಟು ಸುಮ್ಮನೆ ಸಿಟ್ಟು ಮಾಡ್ಕೊಂಡು ಕೂತ್ರೆ ನಡೆಯೋಲ್ಲಪ್ಪ ಎಂದರು ಸೌಭಾಗ್ಯಮ್ಮ. ಗೊತ್ತಾಯ್ತಮ್ಮ, ನಂದೇ ತಪ್ಪಾಯಿತು. ಒಂದೇ ಸಾರಿ ಅಷ್ಟು ದೊಡ್ಡ ಭಾರ ತಲೆ ಮೇಲೆ ಬಿದ್ದಾಗ ಏನು ಮಾಡಬೇಕು, ಹೇಗೆ ಈ ಕಷ್ಟದಿಂದ ಪಾರಾಗಬೇಕು ಅನ್ನೋ ಚಿಂತೆಯಲ್ಲಿ ಅದಿತಿ ಜೊತೆಗೆ ತುಂಬ ರೂಢಾಗಿ ನಡ್ಕೊಂಡ್ಬಿಟ್ಟೆ ಎಂದ ಆದಿ. ಅಷ್ಟರವರೆಗೂ ಕೃಷ್ಣಪ್ಪ ಸಿದ್ದಣ್ಣನಿಗೆ ಬರೆದುಕೊಟ್ಟ ಪತ್ರವನ್ನೇ ಮತ್ತೆ ಮತ್ತೆ ಓದುತ್ತಿದ್ದಳು ಅದಿತಿ. ಅದೇನದಿತಿ, ಆ ಪತ್ರನ ಮತ್ತೆ ಮತ್ತೆ ತಿರುಗಿಸಿ ಮುರುಗಿಸಿ ಓದ್ತಾ ಇದೆಯಾ? ಸೌಭಾಗ್ಯಮ್ಮ ಕುತೂಹಲದಿಂದ ಕೇಳಿದರು. ಅತ್ತೆ, ಈ ತೋಟ ಮನೆ ಎರಡೂ ಮಾವನ ಸ್ವಯಾರ್ಜಿತ ಆಸ್ತಿನಾ? ಇಲ್ಲಮ್ಮ, ಪಿತ್ರಾರ್ಜಿತ. ನಮ್ಮ ಮಾವನ ಅಪ್ಪನವ್ರ ಕಾಲದ್ದು. ಅವರಿಗೆ ಮೂರು ಜನ ಗಂಡು ಮಕ್ಕಳಿದ್ರು. ಪಾಲಾದಾಗ ಮೂರು ಎಕರೆ ಜಮೀನು ಮಾವನವ್ರ ಪಾಲಿಗೆ ಬಂತು. ಆ ಮೂರು ಎಕರೆಲಿ ಒಂದೂವರೆ ಎಕರೆ ನಿಮ್ಮ ಮಾವನ ಪಾಲಿಗೆ ಬಂತು. ಇನ್ನು ಉಳಿದಿದ್ದು ಒಂದು ಎಕರೆ ಹೊಸದಾಕೊಂಡಿದ್ದು ನನ್ನ ಹೆಸರಲ್ಲಿದೆ, ವಿಸ್ತಾರವಾಗಿ ಹೇಳಿದರು. ನನಗೆ ತಿಳಿದಿರೋ ಪ್ರಕಾರ ಪಿತ್ರಾರ್ಜಿತ ಆಸ್ತಿನ ಮೇಜರ್ ಆಗಿರೋ ಮಕ್ಕಳು ಒಪ್ಪಿಗೆ ಇಲ್ಲದೆ, ಹಾಗೆ ನಿಮ್ಮ ಸಹಾನುಮತಿ ಇಲ್ಲದೆ ಮಾರೋಕ್ಕಾಗಲ್ಲ ಅತ್ತೆ. ಸೊ ಈ ಪತ್ರ ಕೋರ್ಟ್ನಲ್ಲಿ ಸಿಂಧು ಆಗಲ್ಲ ಎಂದಳು ಅದಿತಿ. ಕೋರ್ಟ್ನಲ್ಲಿ ಸಿಂಧು ಆಗದೇ ಇದ್ದರೆ ಏನಮ್ಮ, ಅವ್ರು ಸಾಲ ಮಾಡಿರೋದು ಸುಳ್ಳಲ್ವಲ್ಲ, ನಾವು ತೀರಿಸ್ಬೇಕಾಗಿರೋದು ನಿಜ ಅಲ್ವಾ? ಒಟ್ಟು ಇಪ್ಪತ್ತೈದು ಲಕ್ಷ, ಅದ್ರ ಮೇಲೆ ಬಡ್ಡಿ. ಒಟ್ಟಿನಲ್ಲಿ ಈ ಭಾರತದಿಂದ ಅಂತೂ ನಾವು ತಪ್ಪಿಸ್ಕೊಳ್ಳೋಕ್ಕಾಗಲ್ವಲ್ಲ ಸೌಭಾಗ್ಯಮ್ಮ ಹೇಳಿದಾಗ ಆದಿತ್ಯ, ಮತ್ತೆ ಅಷ್ಟು ದೊಡ್ಡ ಮೊತ್ತನ ನಾವು ಹೇಗೆ ತೀರ್ಸೋಕೆ ಸಾಧ್ಯ? ತೋಟ ಮಾರೋದು ಬಿಟ್ಟು ಬೇರೆ ದಾರಿ ಏನಿದೆ? ನಿರಾಸೆಯಲ್ಲಿ ನುಡಿದ. ನಂದೊಂದು ಸಲಹೆ ಅತ್ತೆ ಎಂದು ಹೇಳಿದ ಅದಿತಿ, ನನಗೆ ಗೊತ್ತಿರೋ ಲಾಯರ್ ಒಬ್ಬರಿದ್ದಾರೆ, ಅವ್ರ ಹತ್ರ ಈ ಸಮಸ್ಯೆ ತಿಳಿಸಿ ಏನಾದರೂ ಪರಿಹಾರ ಹೇಳ್ತಾರಾ ಕೇಳೋಣ ಅಂತ ಎಂದು ಹೇಳಿದಾಗ ಸೌಭಾಗ್ಯಮ್ಮ, ಲಾಯರು ಕೋರ್ಟು ಇದೆಲ್ಲ ಬೇಕಮ್ಮ, ನಮ್ಮಂಥೋರು ಅದೆಲ್ಲ ನೀಗ್ಸೋಕ್ಕಾಗುತ್ತಾ ಅದಿತಿ? ಎಷ್ಟು ವರ್ಷ ಹಿಡಿಯುತ್ತೋ ಏನೋ ಕೋರ್ಟ್ ಕೇಸು ಅಂದರೆ ಹಿಂಜರಿಕೆಯಿಂದ ಹೇಳಿದರು. ನಿಮ್ಮಂಥೋರು ಅಂದರೆ ಏನತ್ಗೆ, ನಾವೆಲ್ಲ ಇಲ್ವಾ ನಿಮ್ಮ ಜೊತೇಲಿ? ಅದಿತಿ ಹೇಳೋದು ಸರಿಯಾಗಿದೆ, ಇದಕ್ಕೆ ಲಾಯರ್ ಸಹಾಯ ತಗೊಳ್ಳೋದು ಒಳ್ಳೆಯದು ಎಂದು ಹೇಳಿದ ವಾಗೀಶ ಸೀದಾ ಆದಿಯ ಬಳಿ ಬಂದಿದ್ದ. ಸಾರಿ ಅದಿ, ನಿನಗೆ ಬೆಂಬಲವಾಗಿ ನಿಲ್ಲೋದು ಬಿಟ್ಟು ನಾನೇ ನಿನಗೆ ಚುಚ್ಚು ಮಾತಾಡ್ಬಿಟ್ಟೆ, ಅದನ್ನು ಮನಸ್ಸಲ್ಲಿ ಇಟ್ಕೋಬೇಡ. ಈಗ ಈ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ.
ವಾಗೀಶ ಹಾಗೂ ಮಂಜಣ್ಣ ಇಬ್ಬರು ಆದಿಗೆ ಬೆಂಬಲವಾಗಿ ನಿಂತದ್ದು ಅದಿತಿಗೆ ಒಂದು ರೀತಿಯ ಧೈರ್ಯ ನೀಡಿತು. ಮುಂದಿನ ಹೆಜ್ಜೆ ಇಡಲು ಮೈತ್ರಿಗೆ ಕರೆ ಮಾಡಿದಳು ಅದಿತಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯಲ್ಲಿ ಬಳಸಿರುವ ಕಾನೂನಾತ್ಮಕ ನಿಲುವುಗಳು ಕೇವಲ ಕಾಲ್ಪನಿಕ ಮಾತ್ರ. ಇದಕ್ಕೆಲ್ಲ ಯಾವುದೇ ಪುಸ್ತಕದ ಅಥವಾ ಯಾವುದೇ ದಾಖಲೆಯ ಆಧಾರವಿಲ್ಲ. ನಿಮಗೆ ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.